ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತಿ ಅಂತ ನೋಡೋಣ. ನೋಡ್ರಿ, ಈಗಂತ್ರ ಎಲ್ಲ ರೆಡಿ ಆಗೀವಿ. ಎದಕ್ಕೆ ಹೊಂಟಿವಮ್ಮ?
ಕೆ ಮಾರ್ಟಿಗೆ.
ಕೆ ಮಾರ್ಕೆಟ್ಗೆ ಅಂತ ಹೊಂಟಿವಿ ನೋಡ್ರಿ.
ಕೆ ಮಾರ್ಟ.
ಹ್ಞೂ. ಅದ ಏನು ತಗೊಂತೀವಿ ಏನಿಲ್ಲ ನೋಡ್ರಿ. ಹೆಂಗ ಒಂದೆರಡು ರೀಲ್ಸ್ ಅದಾವ, ಅಲ್ಲೇ ರೀಲ್ಸ್ ಮಾಡ್ಬೇಕು.
ನಾನು, ನಮ್ಮ ಮಮ್ಮಿ, ನಮ್ಮ ಅಪ್ಪಾಜಿ ಹೊಂಟೀವಿ ನೋಡ್ರಿ.
ಹ್ಞೂ. ಸಮ ರೆಡಿ?
ರೆಡಿ, ಹೋಗೋದೀಗ.
ಇವತ್ತ ನೀರು ಬಂದಿದ್ದು ರೀ ಫ್ರೆಂಡ್ಸ್. 15 ದಿನ ಆಗಿತ್ತು ರೀ ನೀರ ಬಂದಿದ್ದಿಲ್ಲ. ನೋಡ್ರಿ, ಅಷ್ಟು ನೀರು ತುಂಬಿವ್ರಿ. ಅಲ್ಲೇ ಸುಪ್ರಿಯಾ ಮಕ್ಕೊಂದಾಳ, ಅವ್ರ ಅಪ್ಪಾಜಿ ಅನ್ಸಕತ್ತೇನ. ಒಳಗೆ ಹೋಗ್ಬರ್ರಿ. ನೋಡ್ರಿ, ಎಲ್ಲ ನೀರೆಲ್ಲ ತುಂಬಿಸೀನಿ ಇವತ್ತು. ಅಷ್ಟುನೆಲ್ಲ ಪಾತ್ರೆ ತಿಕ್ಕವು ಇಷ್ಟು ತಿಂತನಾಗೈತ್ರಿ ದಗದ. ನಮ್ಮ ಯಜಮಾನ್ರು ರೇ ಕಬಾಸ್ಬಿಡ್ ಸುಮ್ಮನೆ ರೀ. ನಮ್ಮ ಯಜಮಾನ್ರು ಇದು ಹೋಗ್ಬರಂಬರ್ರಿ, ಏನಾರು ತೊಗೊಂಬರಂತ್ರಿ ಅಂತಂದ್ರೆ, ನಮ್ಮ ಯಜಮಾನ್ರು ತೊಗೊಂಬರಂಬರ್ರಿ ಅಂತಂದ್ರು. ಹೊಂಟೀವಿ ನೋಡ್ರಿ. ಹೋಗನ್ರ ರೀ. ನನಗೊಂದು ವೇಲ.
ನಾನು, ಅಪ್ಪ.
ಹ್ಞೂ.
ಮಮ್ಮಿ.
ನೋಡ್ರಿ.
ದೇವಾ.
ಒಂದ್ರ ಆಯ್ತು.
ಮಮ್ಮಿ.
ಈ ನೋಡ್ರಿ, ಬಂದೀವಿ ಕೆ ಮಾರ್ಕೆಟ್ಗೆ. ಹ್ಞೂ ರೀ. ನೀವೇನು ಬಿಚ್ಚಲೇನ ಇರಲಿ.
ಬಿಚ್ಚು ಬಿಡು.
ಹ್ಞೂ ರೀ. ಲಗ್ನ ಏನೇನು ಮಾಡ್ತಾರೆ? ಏನು ತೊಗೊಂತೀರಿ ಫಸ್ಟ್?
ಮ್ಯಾಲೆ ಹೋಗ್ಬಿಡ. ಫಸ್ಟ್ ಮ್ಯಾಲೆ ಹೋಗ್ಬಿಟ್ರೆ ಇದ್ರಾಗ ತಡಿಯೋ. ಹ್ಞೂ.
ನೋಲ.
ಹ್ಞೂ.
ಅವನ್ನೆಲ್ಲ ಕೆಳಗೆ ಇಟ್ಬಿಡ್ತೀರಮ್ಮ. ನಡ್ರಿ, ಹೋಗೋಣ ನಡ್ರಿ. ಅಪ್ಪಾಜಿ, ಕೆಳಗೆ ಹೋಗ್ಬರ್ರಿ. ಕೆಳಗೆ ನೋಡೋಣ, ಕೆಳಗ ಇಲ್ಲಿ ಚೆನ್ನಾಗಿಲ್ಲ, ಇಲ್ಲಿ ಕೆಳಗೆ ನೋಡಮ್ಮ.
ನೋಡ್ರಿ, ರೀಲ್ಸ್ ಮಾಡೀವ್ರಿ ಇಲ್ಲಿ ಎರಡು. ಮಸ್ತ್ ಅಂದ್ರೆ ಮಸ್ತ್ ಬಂದಾವ್ರಿ. ಈಗ ಒಂದು ಸ್ವಲ್ಪ ಸಾಮಾನು ಅದಾವ್ರಿ, ತಗ ನಾವು ಮನೆಗೆ ತಗೊಳಕತ್ತೀವಿ ನೋಡ್ರಿ.
ಇಲ್ಲೇ ನೋಡ್ತಾನೆ, ಅಲ್ಲೇ ನೋಡು ಕಡೆಗೆ.
ಇಲ್ಲೇನದ?
ಲೇಡೀಸ್ ಚಪ್ಪಲ್ ಇಲ್ಲೇ ಅದ ನೋಡು.
ಮತ್ತೆ ಇಲ್ಲೇ ನೋಡಕ್.
ನೋಡು ನೋಡು. ರೇಟ್ ನೋಡು. ಸೋಲಾರ್ ಅದಾವ ಅಲ್ಲಿ, ತಗೊಳಕತ್ತಿಯಲ್ಲ.
ಇಂಥದೇ ಇಂಥದೇ.
ನನಗೆ
ಅಲ್ಪ.
ಹಾಂ.
ಅಲ್ಲ.
ಎಷ್ಟು ನಾವು?
ಹ್ಞೂ, ತಗೋರಿ. ಹ್ಞೂ, ತಗೋರಿ.
ಬೇಡ, ಅದ್ರ ಹಾಕ್ತೀನಿ.
ತಗೋ, ಹಾಕಿ.
ಕೆಳಗಿನ ಅಕ್ಕಿನ ಅದ.
ಹ್ಞೂ, ನಡಿ.
ನಾನು.
ಬಾ, ನೀನ ಬಾ.
ಸಾಕಾ? ಇಲ್ಲಿ ತೊಗೊಂಡಿದ್ದು ಇವು ಎರಡು ಸಾಮಾನು ತೊಗೊಂಡೀವಿ ನೋಡ್ರಿ. ಮತ್ತೇನು?
ಕೆಳಗಿನ ಭಾಳ ಅದಾವ್ರಿ. ಇವ ಅಲ್ಲ, ಇವ ಚಲೋ ಇರ್ತಾವ ಇವು.
ಹಂಗಂದು.
33.
ಸರಿ, ದಾರಿ ಬಿಡ್ರಿ.
ಬೇಡ ಬೇಡ, ಹಾಕ್ತೀಯ?
ಎರಡಕ್ಕಿನ.
ದೊಡ್ಡ ತೊಗೊಂಬಿಡ್ಬೇಕ್ರಿ ನೀವು.
ದೊಡ್ಡ ಎಲ್ಲಿದು?
ಇಂಥವೆಲ್ಲ ಮನ್ ತೊಗೊಂಡಿದ್ ನಾವು.
ಇವ. ಇದೇ ಮನ್ ತಗೊಂಡಿದ್ದ. ಇದು ದೊಡ್ಡದೈತೆ ನೋಡು ಮಮ್ಮಿ.
ದೊಡ್ಡದೈತಿ.
ಎರಡು. ಹ್ಞೂ, ಸಾಕಾ ಎರಡು ಬಿಸ್ಕಿಟ್?
ಆಚೆ ಕಡೆ ಇವಾಗ ನೋಡಿ ಶೇಂಗಾ.
ನಿಮ್ಗೆ ಏನು ಬೇಕು ಅದನ್ನೆಲ್ಲ ತಗೋರಿ. ಈ ನೋಡ್ರಿ, ಬೆಲ್ಲ ತಗೊಳಕತ್ತಾರ. ಚಲೋ ಐತಂತ್ರಿ ಅದೇನ. ಇವು ಕಣ್ಣಿ ಕಮ್ಮಿ ಕಮ್ಮಿ ಇಲ್ಲ ರೀ.
ಇಲ್ಲಿದೆ ನೋಡಪ್ಪ, ಈಚೆ ಕಡೆ. ಹಾ, ಅಂತವ.
ಹ್ಞೂ.
ಇಲ್ಲ.
ನೀವು ಹೆಂಗ ಹಂಗ.
ಅದನ್ನ ತಗೊಂಡ್ಬಿಡು ಮಮ್ಮಿ.
ಅರ್ಧ ಕೆಜಿ, ಒಂದು ಅರ್ಧ ಕೆಜಿ ತೊಗೊಳಕತ್ತೇನ? ಹ್ಞೂ, ಇರ್ಲ, ಹಾಕು.
40.
ಗೋಧಿ ಹಿಟ್ಟಿನ ಪ್ಯಾಕೆಟ್.
ಸಣ್ಣ ಇಲ್ಲಿದ್ರ.
ಆಶೀರ್ವಾದ, ಆಶೀರ್ವಾದ ತಗೋ. ಆಶೀರ್ವಾದ ಇಲ್ಲಿ.
ಒಂದ ಸಾಕ?
ಹ್ಞೂ. ಬಿಸ್ಕಿಟ್ ನೋಡ್ರಿ ಇವೆಲ್ಲ.
ಗುಡ್ಡೆ ಬಿಸ್ಕಿಟ್ ಹಾಕ್ತೀಯ?
ಆಚೆ ಕಡೆ ಮಸ್ತ್ ಇದ್ದು, ಇಲ್ಲಿ ಬ್ಯಾಡ, ಇಲ್ಲಿ ಆಚೆ ಕಡೆ ಹೋಗೋಣ. ಮ್ಯಾಗಿದ್ದು ಅಲ್ಲ ಮ್ಯಾಗೆ.
ಅಲ್ಲ, ನಮ್ಮನ್ನ ಕಳ್ರ ಮಾಡಿಬಿಟ್ರೇನು. ಇಲ್ಲಿ ನೋಡ್ರಿ, ಸೌಮ್ಯ ಡ್ಯಾನ್ಸ್ ಕೇಳಲ್ರಿ, ಕಿವೇನೋ ತಗೊಳಕತ್ತಾಳ. ಯಾವ ತಗೊಂತಮ್ಮ ಸೋಮ?
ಕೆಳಗ ರೆಡ್.
ಇವೆಲ್ಲ ಕ್ಲಿಪ್ ನೋಡ್ರಿ ಇವು. ಇವೆಲ್ಲ ಸರ ರೀ, ಇವೆಲ್ಲ ಬಳಿ. ಮಸ್ತ್ ಅಂದ್ರೆ ಮಸ್ತ್ ಅದಾವ ನೋಡ್ರಿ. ಹೆಂಗೆ ಗ್ರ್ಯಾಂಡ್ ಇರೋ ತಗೊಂತೇನೆ, ಸಿಂಪಲ್ ಇರೋ ತಗೊಂತ?
ಈಗ ಇಲ್ಲ ಐತಿಲ್ಲ, ಈ ಸಣ್ಣ ಊರ್ತ ನೋಡು. ಈಗ ಇಲ್ಲಿ ಐತ ನೋಡು, ಈ ತರ ಇಲ್ಲಿ ಕೆಳಗ ಮುತ್ತದ ನೋಡ್ರಿ ಇಲ್ಲಿ ಕೆಳಗ. ಇವು ರೆಡ್ ಇರ್ಬೇಕಂತ ನಮ್ಮ ಮಿಸ್ ಅಂತ ಹೇಳ್ಯಾರ.
ಹೌದಾ? ತಗೋ. ಹ್ಞೂ, ತಗೋ. ಹ್ಞೂ, ಬಿಚ್ಚಬೇಕು ಅದನ್ನ. ನಾನು ತಗೊಲಿ ನಿನಗಲ್ಲ.
ಬಿಡವ, ಬಾ ನೀನ ನೋಡ್ ಬಾ.
ತಗೋನಲ್ಲ. ಈಗ ನೋಡ್ರಿ, ಎಲ್ಲ ತಗೊಂಡಿವಿ, ಹೊರಗೆ ಬಂದೀವಿ ನೋಡ್ರಿ ಈಗ. ಸೌಮ್ಯ.
ಪಿಜ್ಜಾ ತಿನ್ನಬಾರ ಎಲ್ಲಾರು.
ಪಿಜ್ಜಾ ತಗೊಂಡಿವ್ರಿ. ಇಲ್ಲೊಬ್ರು ಪಿಜ್ಜಾ ತಿನ್ನಾಕತ್ತಾರ್ರಿ ಫ್ರೆಂಡ್ಸ್. ಅವ್ರು ಯಾರಂತ ತೋರಿಸ್ ನೋಡ್ರಿ, ಇವ್ರ ನೋಡ್ರಿ.
ನಮ್ಮ ಲೆಕ್ಕರಿಗೆ.
ಹೆಂಗೈತ್ರಿ? ಈಗ ಇಲ್ಲಿ ಎರಡು ಐಸ್ ಕ್ರೀಮ್ ತೊಗೊಂಡಾರೆ, ಸಾಸ್ ಇಟ್ಟಾರ. ಕೆಲ
ಸ್ವಲ್ಪ.
ನೋಡ್ರಿ. ಮಸ್ತ್ ಐತಾ? ಹೆಂಗೈತ್ರಿ?
ತಗೊಂಡು ಪಿಜ್ಜಾ.
ಐತಾ?